ಆಮೇಲೆ ಈ ರೀತಿ 100 ಕೋಟಿ, 500 ಕೋಟಿ, 200 ಕೋಟಿ ಈ ಎಲ್ಲ ಆಮಿಷಗಳು ಕಾಂಗ್ರೆಸ್ ಪಾರ್ಟೀಲಿ ಮತ್ತು ಅವರ ಒಂದು ಕಲ್ಚರ್ನಲ್ಲಿ ನಡೆಯುತ್ತೆ ಹೊರತು BJP ಆ ರೀತಿಯ ವಾಮ ಮಾರ್ಗ ಹಿಡಿದು ಸರ್ಕಾರ ಮಾಡಬೇಕು ಅನ್ನುವಂಥ ಅನಿವಾರ್ಯತೆ BJPಗಿಲ್ಲ. ನಾವು ಹೆದ್ದಾರಿಲಿ ಹೋಗ್ತೀವಿ. ಜನ ಆಯ್ಕೆ ಮಾಡಿರುವಂಥ ಸರ್ಕಾರ, ಜನ ಕೊಡುವಂಥ ಆಶೀರ್ವಾದ, ಇದನ್ನು ನಾವು ತೆಗೆದುಕೊಂಡು ರಾಜಮಾರ್ಗದಲ್ಲಿ ಸರ್ಕಾರ ಮಾಡುವಂಥ ಕೆಲಸ BJP ಮಾಡುತ್ತೆ.
ವಿಪಕ್ಷವಾಗಿ ಕಾಯುತ್ತೆ ಬಿಜೆಪಿ ಅಂದ್ರೆ.
ಎಲ್ರಿಗೂ ನಮಸ್ಕಾರ. ಕಳೆದ ಸುಮಾರು 10 ದಿವಸದಿಂದ KPSC exam postpone ಮಾಡಿ ಅನ್ನುವಂಥ ಕೋರಿಕೆಯನ್ನು ಇಟ್ಕೊಂಡು ಸಾವಿರಾರು ಜನ ವಿದ್ಯಾರ್ಥಿಗಳು, KAS ಪರೀಕ್ಷೆಯನ್ನು ಬರೆಯುವಂಥ ಆಕಾಂಕ್ಷಿಗಳು, ಪರೀಕ್ಷಾರ್ಥಿಗಳು ರಾಜ್ಯ ಸರ್ಕಾರಕ್ಕೆ KPSCಗೆ ಮನವಿ ಮಾಡ್ತಾಯಿದ್ರು. KPSC ಪರೀಕ್ಷೆಯನ್ನು ನೀವು 27ನೇ ತಾರೀಕು ವೀಕ್ ಡೇ ದಿವಸ ಇಟ್ಟಿದ್ದೀರಿ. ಅದರಿಂದ ಸಾವಿರಾರು ಜನ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾ ಇದೆ. ಎಷ್ಟೋ ಜನ ವಿದ್ಯಾರ್ಥಿಗಳು ಒಂದೂರಿನಿಂದ ಇನ್ನೊಂದೂರಿಗೆ ಸೆಂಟರ್ ನೀವು ಹಾಕಿರೋದ್ರಿಂದ ನೂರಾರು ಕಿಲೋಮೀಟ್ರು ಟ್ರಾವೆಲ್ ಮಾಡಬೇಕಾಗಿದೆ. ಆದ್ದರಿಂದ ಅದು ಕೂಡ ಒಂದು ಸಮಸ್ಯೆ ಆಗ್ತಾ ಇದೆ. ಸಾಕಷ್ಟು ಜನ ವಿದ್ಯಾರ್ಥಿಗಳು KPSC ಬರೆಯುವಂಥವ್ರು ಬೇರೆ ಬೇರೆ ಕಡೆ ಕೆಲಸ ಮಾಡ್ತಾ ಇರ್ತಾರೆ. ಫ್ಯಾಕ್ಟ್ರಿಗಳಲ್ಲಿ, ಕಂಪನಿಗಳಲ್ಲಿ, ಈವ್ನಿಂಗ್ ಕಾಲೇಜ್ಗಳಲ್ಲಿ ಓದ್ತಾ ಇರ್ತಾರೆ. ಅಲ್ಲೆಲ್ಲ ಕಡೆಯಿಂದ ರಜಾ ತಗೊಂಡು ಎಕ್ಸಾಮಿನೇಷನ್ ಬರೆಯೋಕ್ಕೆ ಅವರೆಲ್ರಿಗೂ ತೊಂದರೆ ಆಗುತ್ತೆ. ಇನ್ನೂ ಸಾಕಷ್ಟು ಜನ ವಿದ್ಯಾರ್ಥಿಗಳು, ವಿಶೇಷವಾಗಿ ಯಾರು ಬ್ಲೈಂಡ್ ವಿದ್ಯಾರ್ಥಿಗಳಿರ್ತಾರೆ, ಅವರು ಸ್ಕ್ರೈಬ್ಗಳನ್ನು ಅವಲಂಬಿತರಾಗಿರ್ತಾರೆ. ಅವರಿಗೆ ಪರೀಕ್ಷೆ ಬರೆಯುವಂಥ ಸ್ಕ್ರೈಬ್ಗಳು ಹೆಚ್ಚಾಗಿ IT ಕಂಪ್ನಿಗಳಲ್ಲಿ, ಇನ್ಯಾವುದೋ ಬೇರೆ ಉದ್ಯೋಗದಲ್ಲಿ ಅಥವಾ ಕಾಲೇಜ್ಗಳಲ್ಲಿ ಓದ್ತಾ ಇರುವಂಥ ವಿದ್ಯಾರ್ಥಿಗಳಾಗಿರ್ತಾರೆ. ನೀವು ವೀಕ್ ಡೇ ಎಕ್ಸಾಮ್ ಇಡೋದ್ರಿಂದ ಆ ಸ್ಕ್ರೈಬ್ಗಳಿಗೂ ಕೂಡ ರಜಾ ಹಾಕಿ ಬರಲಿಕ್ಕೆ ಸಮಸ್ಯೆ ಆಗುತ್ತೆ. ಇದರಿಂದ ಎಷ್ಟೋ ಜನ ಬ್ಲೈಂಡ್ ವಿದ್ಯಾರ್ಥಿಗಳಿಗೂ ತುಂಬ ಸಮಸ್ಯೆ ಆಗುತ್ತೆ. ದಯವಿಟ್ಟು ಇದನ್ನು ತಾವು ಅರ್ಥ ಮಾಡಿಕೊಂಡು ಸಂವೇದನಾಶೀಲತೆ ತೋರಿಸಿ ಮುಂದಕ್ಕೆ ಹಾಕಿ ಅಂತ KPSCಗೆ ವಿದ್ಯಾರ್ಥಿಗಳು ಸತತವಾಗಿ ಡಿಮ್ಯಾಂಡ್ ಮಾಡ್ತಾ ಒಂದು 10 ದಿವಸ ಆಗಿದೆ. ರಾಜ್ಯದ ಯಾವುದೇ ಮಂತ್ರಿಗಳಾಗಲಿ, ಸರ್ಕಾರದ ಅಧಿಕಾರಿಗಳಾಗಲಿ, KPSCಯ ಯಾವುದೇ ಸಂಬಂಧಪಟ್ಟವರಾಗಲಿ ಯಾವುದೇ ರೀತಿಯ ಸ್ಪಂದನೆ ಇವರಿಗೆ ಮಾಡಿಲ್ಲ. ಬದಲಾಗಿ ನಿನ್ನೆ ಮತ್ತೆ ಇವತ್ತು ಶಾಂತವಾಗಿ ಪ್ರತಿಭಟನೆ ಮಾಡ್ತಾ ಇದ್ದಂಥ ವಿದ್ಯಾರ್ಥಿಗಳಿಗೆ ಅವರ ಹಕ್ಕುಗಳನ್ನು ಶಾಂತಿಯುತವಾಗಿ ಪ್ರತಿಪಾದಿಸ್ತಾ ಇದ್ದಂಥ ವಿದ್ಯಾರ್ಥಿಗಳ ಮೇಲೆ ಸುಳ್ಳು ಕೇಸ್ಗಳನ್ನು ಹಾಕಿ ನಿನ್ನೆನೂ ಮತ್ತೆ ಇವತ್ತು ಅವ್ರನ್ನ ಅರೆಸ್ಟ್ ಮಾಡಿಕೊಂಡು ಇವತ್ತು ವಿಜಯನಗರ ಸ್ಟೇಷನ್ನಲ್ಲಿ ಸುಮಾರು 30-40 ಜನನ್ನ ಡಿಟೆನ್ಷನ್ ಮಾಡುವಂಥ ಕೆಲಸ ಇವತ್ತು ಪೊಲೀಸ್ನವರು ಮಾಡಿದ್ದಾರೆ. ಇವತ್ತು ಯುವಮೋರ್ಚಾಗೆ ಈ ವಿಷಯ ತಿಳಿದ ತಕ್ಷಣದಲ್ಲಿ ಯುವಮೋರ್ಚಾದ ರಾಜ್ಯ ಅಧ್ಯಕ್ಷರಾದಂಥ ಧೀರಜ್ ಮುನಿರಾಜು ಮತ್ತು ಅವರ ಇಡೀ ತಂಡ ವಿಜಯನಗರ ಪೊಲೀಸ್ ಸ್ಟೇಷನ್ನಿಗೆ ಧಾವಿಸಿ ಯಾವ ಕಾರಣಕ್ಕೋಸ್ಕರ ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇದ್ದಂಥ ವಿದ್ಯಾರ್ಥಿಗಳನ್ನು ನೀವು ಅರೆಸ್ಟ್ ಮಾಡಿದ್ದೀರಿ ಅನ್ನುವಂಥ ಪ್ರತಿಭಟನೆಯನ್ನ ಮಾಡಿ ಅರೆಸ್ಟ್ ಮಾಡಿದ್ದಂಥ ವಿದ್ಯಾರ್ಥಿಗಳನ್ನ ರಿಲೀಸ್ ಮಾಡಿಸ್ಕೊಂಡು ಬಂದಿದ್ದಾರೆ. ಮಾನ್ಯ ರಾಜ್ಯಪಾಲರ ಗಮನಕ್ಕೆ ವಿಷಯ ತಂದ ತಕ್ಷಣದಲ್ಲಿ ಮಾನ್ಯ ರಾಜ್ಯಪಾಲರು ಇದು ಬಹಳ ಗಂಭೀರವಾಗಿರುವಂಥ ವಿಚಾರ, ವಿದ್ಯಾರ್ಥಿಗಳು ಕೇಳ್ತಾ ಇರುವಂಥ ಒತ್ತಾಯ ಏನಿದೆ, ಅವರ ಆಗ್ರಹ ಏನಿದೆ, ಇದು ಸಮಂಜಸವಾಗಿದೆ, KPSC ಅವರು ಇದನ್ನ ಪರಿಗಣಿಸಬೇಕು ಅನ್ನುವಂಥ ಉದ್ದೇಶದಿಂದ KPSCಯ ಚೇರ್ಮನ್ರಿಗೂ ಕೂಡ ಮಾತನಾಡಿದ್ರು. ವಿದ್ಯಾರ್ಥಿಗಳನ್ನ ನಾನು ನಿಮ್ಮ ಬಳಿ ಕಳಿಸ್ತೀನಿ, ಅವ್ರ ಜೊತೆಗೆ ಕೂತು ಮಾತನಾಡಿ ಇದಕ್ಕೆ ಸೂಕ್ತವಾದಂಥ ನಿರ್ಧಾರ ತೆಗೆದುಕೊಳ್ಳಿ ಅನ್ನುವಂಥ ಸೂಚನೆಯನ್ನು ಕೂಡ ರಾಜ್ಯಪಾಲರು KPSC chairman ಅವರಿಗೆ ಕೊಟ್ಟಿದ್ದಾರೆ. 2 ಲಕ್ಷಕ್ಕೂ ಹೆಚ್ಚು ಜನ ವಿದ್ಯಾರ್ಥಿಗಳು ಈ ಪರೀಕ್ಷೆಯನ್ನ ಬರೀತಾ ಇದ್ದಾರೆ. KPSC ಅವರು UPSC ರೀತಿ ಪ್ರತಿ ವರ್ಷ ಎಕ್ಸಾಮಿನೇಷನಿಗೆ, KAS ಎಕ್ಸಾಮಿಗೆ ಮತ್ತೊಂದಕ್ಕೆ ಪ್ರತಿ ವರ್ಷ ಅವರು ಎಕ್ಸಾಮಿನೇಷನ್ ಕಾಲ್ ಫಾರ್ ಮಾಡೋದಿಲ್ಲ. 3 ವರ್ಷಕ್ಕೋ 4 ವರ್ಷಕ್ಕೋ, ಈ ಸತಿ ಹೆಚ್ಚು ಕಡಿಮೆ 5 ವರ್ಷ ಆದ ನಂತರ ಇವತ್ತು ಎಕ್ಸಾಮಿನೇಷನ್ ಕಾಲ್ ಫಾರ್ ಮಾಡಿದ್ದಾರೆ. ಎಕ್ಸಾಮಿನೇಷನ್ ಕರಿಬೇಕಾದ್ರೂ ಕೂಡ ಕೇಂದ್ರ ಸರ್ಕಾರದ UPSC ಪರೀಕ್ಷೆಗಳು ಒಂದು ವರ್ಷದ ಮುಂಚಿತವಾಗಿಯೇ ಎಕ್ಸಾಮಿನೇಷನ್ ಕ್ಯಾಲೆಂಡರ್ಗಳನ್ನು ಹಾಕಿರ್ತಾರೆ. ಇವ್ರಿಗೆ ಯಾವಾಗ ಎಕ್ಸಾಮಿನೇಷನ್ ಹಾಕಬೇಕು ಅನ್ನುವಂಥದ್ದು ಆ ಕ್ಯಾಲೆಂಡರ್ ನೋಡಿದ್ರೇನೆ ಮಾಹಿತಿ ಗೊತ್ತಾಗುತ್ತೆ. ಆದರೆ ಫಸ್ಟ್ ಟೈಮ್ ಎಕ್ಸಾಮಿನೇಷನ್ನ ಇವ್ರು ಅನೌನ್ಸ್ ಮಾಡಿದಾಗ ಕೋಡ್ ಆಫ್ ಕಾಂಡಕ್ಟ್ ಬಂತು, ಅದಕ್ಕೆ ಮುಂದಾಕಿದ್ರು. ಎರಡನೇ ಸತಿ ಎಕ್ಸಾಮಿನೇಷನ್ ಡೇಟ್ ಹಾಕ್ತು, ಆಗ EPFO ಪರೀಕ್ಷೆ ಬಂತು, ಅದಕ್ಕೋಸ್ಕರ ತಿರ್ಗಾ ಮುಂದಾಕಿದ್ರು. ಮೂರನೇ ಸತಿ ಡೇಟ್ ಹಾಕಿದ್ರು, ಆವಾಗ ಕೊರೋನಾ ಅದು ಇದು ಅಂತ ಹೇಳಿ ತಿರ್ಗಾ ಮುಂದಾಕಿದ್ರು. ನಾಲ್ಕನೇ ಸತಿ ಪರೀಕ್ಷೆ ಡೇಟ್ ಹಾಕಿದ್ರು, ಆವಾಗ IBPS ಪರೀಕ್ಷೆ ಬಂತು, ಅದು ಕ್ಲಾಶ್ ಆಯಿತು ಅಂತ ಮುಂದಾಕಿದ್ರು. ಅಂದ್ರೆ ಒಂದು ಪರೀಕ್ಷೆಯನ್ನ ಶೆಡ್ಯೂಲ್ ಮಾಡೋದಕ್ಕಿಂತ ಮುಂಚೆ ಯಾವ ಬೇಸಿಕ್ ಡ್ಯೂ ಡಿಲಿಜೆನ್ಸ್ ಮಾಡಬೇಕಿದೆ, ಯಾವ ಪ್ಲಾನಿಂಗ್ ಮಾಡಬೇಕಾಗಿದೆ, 2-3 ಪರೀಕ್ಷೆಗಳು ಕ್ಲಾಶ್ ಆಗದಲೇ ಇರೋ ರೀತಿ, ವಿದ್ಯಾರ್ಥಿಗಳಿಗೆ ಆಸ್ಪೈರೆಂಟ್ಸಿಗೆ ತೊಂದರೆ ಆಗದಲೇ ಇರೋ ರೀತಿ ಆಗಬೇಕು ಅನ್ನುವಂಥ ಪ್ರಕ್ರಿಯೆಯನ್ನು ಬಹುಶಃ KPSC ಮಾಡಿಲ್ಲ ಅನ್ನುವಂಥದ್ದು ಈ ಒಂದು ಪ್ರಕ್ರಿಯೆಯಲ್ಲೇ ಗೊತ್ತಾಗ್ತಾ ಇದೆ. ಈ ಸತಿ ಕಡೆದಾಗಿ ಪೋಸ್ಟ್ಪೋನ್ ಮಾಡ್ತೀವಿ, ಎಕ್ಸಾಮಿಗೆ ತಯಾರು ಮಾಡ್ಕೊಳ್ಳಿ ಅಂತ ಹೇಳಿ ಪ್ರತಿ ವರ್ಷ KPSCಯ ಮತ್ತು UPSCಯ ಪರೀಕ್ಷೆಗಳು ಪ್ರತಿ ಸತಿ ನಡೆಯುವಂಥದ್ದೇನೆ ಶನಿವಾರ ಅಥವಾ ಭಾನುವಾರ ನಡೆಯುತ್ತೆ, ಹೆಚ್ಚಾಗಿ ಭಾನುವಾರ ನಡೆಯುತ್ತೆ. ಎಲ್ರಿಗೂ ಸಹಾಯ ಆಗಲಿ, ಯಾರಿಗೂ ತೊಂದರೆ ಆಗದಲೇ ಇರಲಿ ಅಂತ. ಆದರೆ ಅಂಥ ಸಂದರ್ಭದಲ್ಲಿ ಭಾನುವಾರ ಮಾಡುವಂಥ ಪರೀಕ್ಷೆ ವಾಡಿಕೆಯನ್ನು ಬಿಟ್ಟು ವೀಕ್ ಡೇ ಪರೀಕ್ಷೆ ಮಾಡಿ ಓದ್ತಾ ಇರುವಂಥ, ಕೆಲಸ ಮಾಡ್ತಾ ಇರುವಂಥ ವಿದ್ಯಾರ್ಥಿಗಳಿಗೆ ತೊಂದರೆ ಆಗುವಂಥ ರೀತಿಯಲ್ಲಿ ಡೇಟ್ ಇಟ್ಟಿದ್ದಾರೆ. ನಾವು IAS ಪರೀಕ್ಷೆ ಮತ್ತು KPSC ಪರೀಕ್ಷೆಗಳು, KAS ಪರೀಕ್ಷೆಗಳು ರಿಸಲ್ಟ್ಗಳು ಬಂದಾಗ ನಾವು ಪೇಪರ್ನಲ್ಲಿ, ಟಿವಿಲಿ ನೋಡ್ತೀವಿ. ಯಾವುದೋ ಒಂದು ಸಣ್ಣ ಬಡ ಕುಟುಂಬದಲ್ಲಿರುವಂಥ, ಈವ್ನಿಂಗ್ ಕಾಲೇಜಲ್ಲಿ ಓದ್ತಾ ಇರುವಂಥ, ಡೇ ಟೈಮ್ನಲ್ಲಿ ಎಲ್ಲೋ ಗಾರ್ಮೆಂಟ್ ಕೆಲಸ ಮಾಡ್ಕೊಂಡಿರುವಂಥ, ಫ್ಯಾಕ್ಟ್ರಿಲೆಲ್ಲೋ ಕೆಲಸ ಮಾಡ್ತಾ ಇರುವಂಥ, ಅಥವಾ ಈಗಾಗಲೇ ಸರ್ಕಾರದಲ್ಲಿ ಕ್ಲಾಸ್ ಡಿನೋ ಕ್ಲಾಸ್ ಸಿನೋ ಕೆಲಸ ಮಾಡ್ಕೊಂಡಿರುವಂಥ, ಆದರೆ ಜೀವನದಲ್ಲಿ ಮುಂದೆ ಬರಬೇಕು ಅಂತ ಛಲ ಇಟ್ಕೊಂಡಿರುವಂಥ, ಇದಕ್ಕೋಸ್ಕರ ಓದಂಥ ವಿದ್ಯಾರ್ಥಿಗಳು ಎಷ್ಟೋ ಜನ IAS IPS ಪರೀಕ್ಷೆಗಳನ್ನು ಪಾಸ್ ಮಾಡಿರುವಂಥದ್ದು ನಾವು ನೋಡ್ತಿರ್ತೀವಿ. ಕೆಲಸದ ದಿವಸನೇ ನೀವು ವೀಕ್ ಡೇ ದಿವಸ, ಕೆಲಸ ಇರುವಂಥ ದಿವಸ, ರಜೆ ಇಲ್ದಲೇ ಇರೋ ದಿವಸ ನೀವು ಪರೀಕ್ಷೆ ಇಟ್ಟು ಅವತ್ತು ಮಕ್ಕಳು ಇದಕ್ಕೆ ಬರಬೇಕು, ಪರೀಕ್ಷೆ ಬರೀಬೇಕು ವಿದ್ಯಾರ್ಥಿಗಳು ಅಂತ ನೀವು ಆಗ್ರಹ ಮಾಡಿದ್ರೆ ಇದರಿಂದ ಬಹಳ ತೊಂದರೆ ಆಗುತ್ತೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತು KPSCಯ ಚೇರ್ಮನ್ರಲ್ಲಿ ಮತ್ತು KPSCಯ ಬೋರ್ಡ್ನಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ. ಇನ್ನೂ 2 ದಿವಸ ಸಮಯ ಇದೆ. ಸಾಕಷ್ಟು ಜನ ಡಿಸೇಬಲ್ಡ್ ವ್ಯಕ್ತಿಗಳು, ಸಾಕಷ್ಟು ಜನ ಬ್ಲೈಂಡ್ ವಿದ್ಯಾರ್ಥಿಗಳು, ಇನ್ನೊಂದೂರಿಂದ ಇನ್ನೊಂದೂರಿಗೆ ಟ್ರಾವೆಲ್ ಮಾಡಿ ಹೋಗಬೇಕಾಗಿರುವಂಥ ಎಷ್ಟೋ ಜನ ಗರ್ಭಿಣಿ ಹೆಣ್ಮಕ್ಳು, ಬೇರೆ ಬೇರೆ ಊರಿಂದ ಬಂದು ಇಲ್ಲಿಗೆ ಪರೀಕ್ಷೆ ಬರೀಬೇಕು ಅಂತಿರುವಂಥ ವಿದ್ಯಾರ್ಥಿಗಳು, ಡೇ ಟೈಮ್ನಲ್ಲಿ ಬೇರೆ ಕಡೆ ಕೆಲಸ ಮಾಡ್ತಾ ಇರುವಂಥ ಎಷ್ಟೋ ಜನ ಪರೀಕ್ಷಾರ್ಥಿಗಳು, ಇವರೆಲ್ಲರಿಗೂ ತೊಂದರೆ ಆಗ್ತಾ ಇದೆ. ಕೇವಲ 4-5 ದಿವಸ ನೀವು ಮುಂದಕ್ಕೆ ಹಾಕಿದ್ರೆ ಒಂದು ಭಾನುವಾರದಂದು ನೀವು ಎಕ್ಸಾಮಿನೇಷನ್ ಮಾಡ್ಬೋದು. ಇದು ವಿದ್ಯಾರ್ಥಿಗಳ ಜೊತೆಗೆ ಹಠ ಮಾಡುವಂಥ ಒಂದು ಪ್ರಕ್ರಿಯೆ ಅಲ್ಲ. ವಿದ್ಯಾರ್ಥಿಗಳ ಈ ಹಕ್ಕು ಸಮಂಜಸವಾಗಿದೆ. ಇದಕ್ಕೆ KPSC ಅನುವು ಮಾಡಿಕೊಟ್ರೆ ವಿದ್ಯಾರ್ಥಿಗಳ ಮನಸ್ಸನ್ನ ತಾವು ಗೆಲ್ತೀರಿ. ಎಷ್ಟೋ ಜನ ಮಕ್ಕಳು ಇಷ್ಟೊಂದು ವರ್ಷ ಕಾದು ಬರೀತಾ ಇರುವಂಥ ಪರೀಕ್ಷೆಯಲ್ಲಿ ಅವರು ಒಳ್ಳೆ ಮಾರ್ಕ್ಸ್ ತೆಗೆದುಕೊಂಡು ಉತ್ತೀರ್ಣರಾಗ್ತಾರೆ. ಎಷ್ಟೋ ಪ್ರತಿಭಾನ್ವಿತ ಮಕ್ಕಳು ನೀವು ಇದನ್ನು ಸಂವೇದನಾಶೀಲವಾಗಿ ಇದನ್ನು ಮಾಡಿಕೊಟ್ರಿ, ನಮಗೋಸ್ಕರ ಒಂದು ಅಕಾಮಡೇಷನ್ ಮಾಡಿದ್ರಿ ಅಂತ ಅಂದ್ಕೊಂಡು ಕೃತಜ್ಞತೆಯಿಂದ ನಿಮಗೆ ಅವರಿದ್ದಷ್ಟು ದಿವಸ ಕೆಲಸ ಮಾಡಿದಷ್ಟು ದಿವಸ ಅವರು ಕೂಡ ಸರ್ಕಾರದಲ್ಲಿ ನಿಮ್ಮ ನೆನಪಿಟ್ಕೊಳ್ತಾರೆ. ದಯವಿಟ್ಟು ಈ ಕೆಲಸವನ್ನು ತಾವು ಮಾಡಿ ಅಂತ ನಾನು ಮುಖ್ಯಮಂತ್ರಿಗಳಲ್ಲಿ, KPSCಯ ಸದಸ್ಯರುಗಳಲ್ಲಿ, ಚೇರ್ಮನ್ರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ವಿದ್ಯಾರ್ಥಿಗಳ ಕೂಗನ್ನು ಕೇಳಿ ತಕ್ಷಣದಲ್ಲಿ ಸ್ಪಂದಿಸಿದಂಥ ಘನತೆವೆತ್ತ ರಾಜ್ಯಪಾಲರು KPSCಯ ಚೇರ್ಮನ್ನಿಗೆ ಮಾತನಾಡಿ ವಿದ್ಯಾರ್ಥಿಗಳ ಧ್ವನಿಯಾಗಿ ರಾಜ್ಯಪಾಲರು ಕೆಲಸ ಮಾಡಿದ್ದಾರೆ. ನಾನು ಮಾನ್ಯ ರಾಜ್ಯಪಾಲರಿಗೂ ಕೂಡ ಅಭಿನಂದನೆ ಮತ್ತು ಧನ್ಯವಾದವನ್ನು ಅರ್ಪಿಸ್ತೇನೆ. ಭಾರತೀಯ ಜನತಾ ಯುವ ಮೋರ್ಚಾ ಧೀರಜ್ ಮುನಿರಾಜು ಅವರ ನೇತೃತ್ವದಲ್ಲಿ KPSCಯ ವಿದ್ಯಾರ್ಥಿಗಳ ಬೆಂಬಲಕ್ಕೆ ನಿಂತು ಪೊಲೀಸ್ನ ದೌರ್ಜನ್ಯವನ್ನು ತಪ್ಪಿಸ್ಕೊಂಡು ನಮ್ಮ ಒಬ್ಬರು ಕಾರ್ಯಕರ್ತರ ಮೇಲೆ ಪೊಲೀಸ್ನವರು ಹಲ್ಲೆ ಮಾಡಿ ಕೂಡ ಅವರಿಗೆ ಇವತ್ತು ಸ್ಟಿಚಸ್ ಎಲ್ಲ ಆಗಿದೆ. ಅಂಥ ಒಂದು ಹೋರಾಟವನ್ನು ಕೂಡ ಮಾಡಿ ವಿದ್ಯಾರ್ಥಿಗಳ ಧ್ವನಿಯಾಗಿ ಇವತ್ತು ಯುವ ಮೋರ್ಚಾ ಕೆಲಸ ಮಾಡಿದೆ. ನಾನು ಯುವ ಮೋರ್ಚಾದ ಅಧ್ಯಕ್ಷರಾದಂಥ ಧೀರಜ್ ಮುನಿರಾಜು ಅವರಿಗೆ, ನಮ್ಮ ಇಡೀ ತಂಡಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮಾಧ್ಯಮದ ಮಿತ್ರರಿಗೂ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ನಮಸ್ಕಾರ.
ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ಮಾರ್ಗದರ್ಶಕರಾಗಿರುವಂಥ Tejaswi Surya ಅವರು ಸರ್ ಅವರು ಈಗಾಗಲೇ ಸವಿಸ್ತಾರವಾಗಿ KPSCಯ ನ್ಯೂನ್ಯತೆಗಳ ಬಗ್ಗೆ, ಇದರ ಆಸ್ಪಿರೆಂಟ್ಸ್ ಏನಿದ್ದಾರೆ, ಎಕ್ಸಾಮ್ ಬರೀತಾರಂಥವ್ರು ಏನಿದ್ದಾರೆ, ಇವರ ವಿವಿಧ ಬೇಡಿಕೆಗಳ ಬಗ್ಗೆ ಸವಿಸ್ತಾರವಾಗಿ ತಮ್ಮೆಲ್ಲರಿಗೂ ತಿಳಿಸಿದ್ದಾರೆ. ನಿನ್ನೆ ಫ್ರೀಡಂ ಪಾರ್ಕಲ್ಲಿ ಪ್ರತಿಭಟನೆ ಮಾಡ್ತಿದ್ದಂಥ ಈ ವಿದ್ಯಾರ್ಥಿಗಳ ಮೇಲೆ ಪೊಲೀಸವರು ನಿನ್ನೆನೂ ಸಹ ಅರೆಸ್ಟ್ ಮಾಡಿ CAR ಗ್ರೌಂಡಲ್ಲಿ ಇಟ್ಕೊಂಡು ಸಂಜೆ 6:30 7 ಗಂಟೆಗೆ ಬಿಟ್ಟಿದ್ದಾರೆ. ಇವತ್ತು ಸಹ ಶಾಂತಿಯುತವಾಗಿ ವಿಜಯನಗರದ ಕೋಚಿಂಗ್ ಸೆಂಟರ್ಗಳ ಹತ್ರ ಇದ್ದಂಥ ವಿದ್ಯಾರ್ಥಿಗಳನ್ನ ವಿಜಯನಗರ ಸ್ಟೇಷನಲ್ಲಿ ಅರೆಸ್ಟ್ ಮಾಡಿದ್ರು. ಈ ವಿಷಯವನ್ನ ಮನಗಂಡಂಥ ಸ್ಥಳೀಯ ಯುವ ಮೋರ್ಚಾ ಸದಸ್ಯರುಗಳು ಮತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ಮಾರ್ಗದರ್ಶನದ ಮೇಲೆ ನಾವೆಲ್ಲರೂ ಸಹ ಅಲ್ಲಿ ಹೋಗಿ ಬಂಧಿತರಾಗಿದ್ದಂತಹ ವಿದ್ಯಾರ್ಥಿಗಳನ್ನ ಬಿಡಿಸಿ ಪ್ರಿವೆನ್ಷನ್ ಆಕ್ಟ್ ಅಡಿಯಲ್ಲಿ ಅವರು ಅವ್ರನ್ನ ಅರೆಸ್ಟ್ ಮಾಡಿದ್ರು. ಅವ್ರನ್ನ ಬಿಡಿಸಿ ಅದಾದ ನಂತರ ನಮ್ಮ ಕಾರ್ಯಕರ್ತರು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ 100ಕ್ಕೂ ಹೆಚ್ಚು ಕಾರ್ಯಕರ್ತರು, 150ಕ್ಕೂ ಹೆಚ್ಚು ಕಾರ್ಯಕರ್ತರು ಸ್ಟೇಷನ್ ಒಳಗಡೆ ಇದ್ದಿದ್ರಿಂದ ನಮ್ಮನ್ನು ಸಹ, ನಮಗೂ ಪೊಲೀಸವ್ರಿಗೂ ಒಂಚೂರು ವಾಗ್ವಾದ ನಡೆದ ನಂತರ ಎಲ್ಲರನ್ನ ಬಿಡುಗಡೆ ಮಾಡುವಂಥದ್ದು ಮತ್ತು ಯಾರು ಆಸ್ಪಿರೆಂಟ್ಸ್ ಅನ್ನ ಅರೆಸ್ಟ್ ಮಾಡಿದ್ರು ಅವ್ರನ್ನೂ ಸಹ ಬಿಡುಗಡೆ ಮಾಡೋಂಥ ಕೆಲಸವನ್ನ ಇವತ್ತು ವಿಜಯನಗರ ಠಾಣೆಯಿಂದ ಮಾಡಿದ ನಂತರ ರಾಜ್ಯಪಾಲರಿಗೆ ಸಂಪೂರ್ಣವಾಗಿ ವಿಷಯವನ್ನ, ಮಾಹಿತಿಯನ್ನ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಮತ್ತು 3 ಜನ ವಿದ್ಯಾರ್ಥಿ ಪ್ರತಿನಿಧಿಗಳ ಒಟ್ಟಿಗೆ ನಾವು ಹೋಗಿ ರಾಜ್ಯಪಾಲರಿಗೆ ವಿಷಯವನ್ನ ತಿಳಿಸಿ ಅವರು KPSC chairman ಅವ್ರಿಗೂ ಸಹ ಮನವರಿಕೆಯನ್ನ ಈಗಾಗಲೇ ಮಾಡಿಕೊಟ್ಟಿದ್ದಾರೆ. ಇದಾದ ನಂತರ ಅವರನ್ನು ಸಹ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ಒಂದು ಅವರ ನೇತೃತ್ವದಲ್ಲಿ ಭೇಟಿ ಮಾಡಿ ಇದನ್ನ ಭಾನುವಾರದಂದು ಅಥವಾ ಸರ್ಕಾರಿ ರಜೆ ದಿನ ಕೊಡಲೇಬೇಕು ಅನ್ನೋ ಒಂದು ಆಗ್ರಹ ಏನು ವಿದ್ಯಾರ್ಥಿಗಳಿಗಿದೆ, ಆ ಆಗ್ರಹವನ್ನ ನಾವು ಭಾರತೀಯ ಜನತಾ ಪಾರ್ಟಿಯ ಯುವ ಮೋರ್ಚಾ ವತಿಯಿಂದ ನಾವು ಸಹ ವಿದ್ಯಾರ್ಥಿಗಳೊಟ್ಟಿಗೆ ಸಂಪೂರ್ಣವಾಗಿ ಈ ಹೋರಾಟದಲ್ಲಿ ನಾವು ನಿಲ್ತೀವಿ ಅಂತ ನಮ್ಮ ಅಧ್ಯಕ್ಷರ ಒಂದು ಸಹಕಾರದೊಂದಿಗೆ ನಾವು ಹೇಳ್ತಾ ಎಲ್ಲ ಕಾರ್ಯಕರ್ತರು ವಿದ್ಯಾರ್ಥಿಗಳೊಟ್ಟಿಗೆ ಇರ್ತೀವಿ. ವಿದ್ಯಾರ್ಥಿಗಳು ಈ ಪರೀಕ್ಷೆಯಲ್ಲಿ ಉತ್ತಮವಾದಂಥ ಪರೀಕ್ಷೆಯನ್ನ ಬರೀಬೇಕಾದ್ರೆ ಇನ್ನೂ ಹೆಚ್ಚಿನ ಭಾನುವಾರ ಅಥವಾ ಸರ್ಕಾರಿ ರಜೆ ದಿನ KPSC ಅವರು ಈ ಎಕ್ಸಾಮನ್ನು ಪೋಸ್ಟ್ಪೋನ್ ಮಾಡಬೇಕು ಅಂತ ಆಗ್ರಹ ಮಾಡಿ KPSC chairman ಅವ್ರಿಗೂ ಸಹ ನಾಳೆ, ಇವತ್ತು ಮತ್ತು ನಾಳೆ ಏನು ಕ್ರಮ ತಗೊಬೇಕು ಅದನ್ನ ಖಂಡಿತವಾಗ್ಲೂ ವಿದ್ಯಾರ್ಥಿಗಳೊಟ್ಟಿಗೆ ಮಾಡ್ತೀವಿ.
ಈಗ ಬಂಧಿತರೇನಿದ್ದಾರೆ, ಬಂಧಿತರಾಗಿರೋದ್ರಿಂದ ಅವ್ರಿಗೆ ಪರೀಕ್ಷೆ ಬರೆಯೋದ್ರಿಂದ ಅಥವಾ ಮುಂದಿನ ಆಯ್ಕೆ ಪ್ರಕ್ರಿಯೆ ಸಂಬಂಧ ಯಾವ್ದು ಸಮಸ್ಯೆ ಆಗೋದಿಲ್ವಾ ಅಂತ? ಯಾಕಂದ್ರೆ ಅನೇಕರಿಗೆ ಈ ರೀತಿ ಸಮಸ್ಯೆ ಆಗಿದೆ ಹಿಂದೆ ಹೋರಾಟ ಮಾಡಿದ್ರು.
ಯಾವುದೇ ಕೇಸನ್ನ ದಾಖಲಿಸಿಲ್ಲ ಅವ್ರ ಮೇಲೆ. ಅವ್ರ ಹತ್ರ ಒಂದು ಅವರಿನ ಸ್ಟೇಟ್ಮೆಂಟ್ ಅನ್ನ ತಗೊಂಡು ಒಂದು ಲೆಟರ್ ಬರ್ಸ್ಕೊಂಡು ಯಾವುದೇ ರೀತಿ, ಯಾಕಂದ್ರೆ ಅಲ್ಲಿ CM program ಬೇರೆ ಇತ್ತು ಮತ್ತು ಯಾವುದೇ ರೀತಿಯಾದಂಥ ಅಹಿತಕರ ಘಟನೆಗಳಲ್ಲಿ ಭಾಗವಹಿಸಲ್ಲ ಅಂತ ಹೇಳಿ ಅವರಿಂದ ಒಂದು ರೈಟಿಂಗ್ ಅಲ್ಲಿ ತಗೊಂಡು ಅವ್ರನ್ನ ರಿಲೀಸ್ ಮಾಡುವಂಥದ್ದು ಮಾಡಿದ್ದಾರೆ. ಯಾವುದೇ ರೀತಿಯಾದಂಥ ಕ್ರಿಮಿನಲ್ ಒಫೆನ್ಸು ಅವ್ರ ಮೇಲೆ ಯಾರ ಮೇಲೂ ಬುಕ್ ಮಾಡಿಲ್ಲ.
ಇದು ಬಿಟ್ಟು ರಾಜಕೀಯದ್ದು ಮಂಡ್ಯ ಶಾಸಕರಾದಂಥ ರವಿ ಗಣಿಗ ಅವರು 100 ಕೋಟಿ ಆಫರ್ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಶಾಸಕರಿಗೆ ಅಂತ. ಅಂದ್ರೆ ಹಿಂದೆ 50 ಕೋಟಿ ಅಂತ ಹೇಳಿದ್ರು, ಈಗ 100 ಕೋಟಿ ಅಂತ ಹೇಳ್ತಿದ್ದಾರೆ. ಅಂದ್ರೆ ಸರ್ಕಾರ ಬೀಳ್ಸೋದು ಅಷ್ಟು ಸುಲಭನಾ? ಒಬ್ಬ ಶಾಸಕರಿಗೆ 100 100 ಕೋಟಿ ಬಿಜೆಪಿ ಕೊಟ್ಟು ಖರೀದಿಸುವಂತ ಪ್ರಯತ್ನ ಮಾಡ್ತಿದ್ಯಾ ಅಂತ.
ಏನು ಉತ್ತರ ಕೊಡ್ಬೇಕು ಅದಕ್ಕೆ? ಅವ್ರು ಏನೋ ಒಂದು ಕಾಲ್ಪನಿಕವಾಗಿ ಏನೋ ಒಂದು ಮಾತನಾಡ್ತಾ ಇದ್ದಾರೆ, ಅದಕ್ಕೆ ಸ್ಪಂದಿಸಿ ಗಂಭೀರ ಸ್ವರೂಪ ಕೊಡುವಂಥ ಅವಶ್ಯಕತೆ ಇಲ್ಲ ಅದಕ್ಕೆ.
ರಾಜೀವ್ ಅವರು, ಕುರ್ಚಿ ರಾಜೀವ್ ಅವರು ಪ್ರಧಾನ ಕಾರ್ಯದರ್ಶಿ ಅವರು ಮತ್ತು ದೂರು ಕೂಡ ಕೊಟ್ಟಿದ್ದಾರೆ, ಕಂಪ್ಲೇಂಟ್ ಮಾಡಿದ್ದಾರೆ. ಅಂದ್ರೆ ಈ ರೀತಿ
ಅಲ್ಲ, ಏನಂದರೆ ಈ ರೀತಿಯ ಹೇಳಿಕೆ ಕೊಡೋದು ಒಂದು ಬೇಜವಾಬ್ದಾರಿತನ ತೋರಿಸತ್ತೆ. ಎರಡನೇದು ಅವ್ರ ಪಾಪ ಒಂದು ಕಾಲ್ಪನಿಕ ಜಗತ್ತಿನಲ್ಲಿ ಇದ್ದಾರೆ ಅನ್ನೋದು ತೋರಿಸತ್ತೆ. ಆಮೇಲೆ ಈ ರೀತಿ 100 ಕೋಟಿ, 500 ಕೋಟಿ, 200 ಕೋಟಿ ಈ ಎಲ್ಲ ಆಮಿಷಗಳು ಕಾಂಗ್ರೆಸ್ ಪಾರ್ಟೀಲಿ ಮತ್ತು ಅವರ ಒಂದು ಕಲ್ಚರ್ನಲ್ಲಿ ನಡೆಯುತ್ತೆ ಹೊರತು BJP ಆ ರೀತಿಯ ವಾಮ ಮಾರ್ಗ ಹಿಡಿದು ಸರ್ಕಾರ ಮಾಡಬೇಕು ಅನ್ನುವಂಥ ಅನಿವಾರ್ಯತೆ BJPಗಿಲ್ಲ. ನಾವು ಹೆದ್ದಾರಿಲಿ ಹೋಗ್ತೀವಿ. ಜನ ಆಯ್ಕೆ ಮಾಡಿರುವಂಥ ಸರ್ಕಾರ, ಜನ ಕೊಡುವಂಥ ಆಶೀರ್ವಾದ, ಇದನ್ನು ನಾವು ತೆಗೆದುಕೊಂಡು ರಾಜಮಾರ್ಗದಲ್ಲಿ ಸರ್ಕಾರ ಮಾಡುವಂಥ ಕೆಲಸ BJP ಮಾಡುತ್ತೆ.
ವಿಪಕ್ಷವಾಗಿ ಕಾಯುತ್ತೆ ಬಿಜೆಪಿ ಅಂದ್ರೆ ಮುಂದೆ.
ರಾಜಮಾರ್ಗದಲ್ಲಿ ನಾವು ಸರ್ಕಾರ.